ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಿನ ತುಲಾರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೊದಲಿಗೆ ತುಲಾರಾಶಿಯ ಲಕ್ಕಿಯೆಸ್ಟ್ ಡೇಟ್ಗಳನ್ನ ನೋಡ್ತಾ ಹೋಗೋಣ. ಯಾವ್ಯಾವ ಡೇಟ್ ನಿಮಗೆ ತುಂಬ ಲಕ್ಕನ್ನು ಕೊಡುತ್ತೆ ಮತ್ತು ಯಾವ ಡೇಟಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಒಂದನೇ ತಾರೀಕು, ಎರಡು, ಮೂರು, ಹತ್ತು, ಹನ್ನೊಂದು, ಹತ್ತೊಂಬತ್ತು, ಇಪ್ಪತ್ತು ಹಾಗೂ ಮೂವತ್ತು ನಿಮಗೆ ಲಕ್ಕಿಯೆಸ್ಟ್ ಡೇಟ್. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಒಂದು, ಎರಡು, ಮೂರು, ಹತ್ತು, ಹನ್ನೊಂದು, ಹತ್ತೊಂಬತ್ತು, ಇಪ್ಪತ್ತು ಹಾಗೂ ಮೂವತ್ತು ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್. ಹಾಗಾದರೆ ಕೇರ್ಫುಲ್ ಆಗಿರಬೇಕಾಗಿರ್ತಕ್ಕಂತಹ ಡೇಟ್ಗಳು ಯಾವ್ಯಾವುದು? ಹದಿನಾರು, ಹದಿನೇಳು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತಾರು, ಇಪ್ಪತ್ತೇಳು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಹದಿನಾರು, ಹದಿನೇಳು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಇದು ನಿಮಗೆ ತುಂಬ ಕೇರ್ಫುಲ್ ಆಗಿರಬೇಕಾಗಿರ್ತಕ್ಕಂತಹ ಡೇಟ್ಗಳು. ಹಾಗಾದರೆ ತುಲಾರಾಶಿಯ ಮಾಸ ಭವಿಷ್ಯ ಏನು ಹೇಳುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೋಡಿ, ಚಿತ್ತಾ, ಸ್ವಾತಿ, ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ತುಲಾರಾಶಿಗೆ ರಾಹು ಪಂಚಮದಲ್ಲಿ, ಐದನೇ ಮನೆಯಲ್ಲಿ ರಾಹು. ಸ್ವಲ್ಪ ಕಷ್ಟ ಬರುವಂತಹ ಸಾಧ್ಯತೆಗಳು. ಪಂಚಮ ರಾಹು ನಿಮಗೆ ಆಸಕ್ತಿಗಳನ್ನು ಕಡಿಮೆ ಮಾಡ್ತಾ ಹೋಗ್ತಾನೆ, ಲೇಜಿನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಆಸಕ್ತಿಗಳಿರೋದಿಲ್ಲ, ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಕೆಲಸದಲ್ಲಿ ಆಸಕ್ತಿಗಳಿರೋದಿಲ್ಲ, ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ವ್ಯಾಪಾರದಲ್ಲಿ ಆಸಕ್ತಿಗಳಿರೋದಿಲ್ಲ. ಹೀಗೆ ಆಸಕ್ತಿಗಳನ್ನು ಕಳೆದುಕೊಂಡು ನಿರಾಸಕ್ತಿದಾಯಕವಾಗಿರ್ತೀರಿ, ನಿರಾಸಕ್ತಿಯಿಂದ ಇರ್ತೀರಿ. ಹಾಗಾಗಿ ಚೈತನ್ಯಕ್ಕೋಸ್ಕರವಾಗಿ ಏನು ಮಾಡ್ಕೋಬೇಕು? ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ತಾ ಹೋಗಬೇಕು, ತುಂಬ ಅತ್ಯವಶ್ಯಕ. ರಾಹುವಿನ ಆರಾಧನೆ, ಸುಬ್ರಹ್ಮಣ್ಯನ ಆರಾಧನೆ ನಿಮಗೆ ತುಲಾರಾಶಿಯವರಿಗೆ ಒಳ್ಳೆಯ ಚೈತನ್ಯದಾಯಕವಾಗಿರ್ತಕ್ಕಂತಹ ಉತ್ತಮವಾದಂತಹ ಜೀವನವನ್ನು ಕೊಡ್ತಾ ಹೋಗುತ್ತೆ. ಇನ್ನು ಶನಿ ಪರಮಾತ್ಮನ ಪೊಸಿಷನ್ನು ನಾಲ್ಕನೇ ಮನೆ ಮತ್ತು ಐದನೇ ಮನೆ, ಚತುರ್ಥಾಧಿಪತಿ, ಸುಖಾಧಿಪತಿ ಮತ್ತು ಪಂಚಮಾಧಿಪತಿ ಆಗಿರತಕ್ಕಂತಹ, ಅಂದರೆ ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ನಾಲ್ಕು ಮತ್ತು ಐದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ, ಮಕರ ಮತ್ತು ಕುಂಭರಾಶಿ ಅಧಿಪತಿಯಾಗಿರ್ತಕ್ಕಂತಹ ಶನಿ ಆರನೇ ಮನೆಯಲ್ಲಿರ್ತಾರೆ. ಹಾಗಾಗಿ ನೋಡಿ, ನಿಮಗೆ ತುಲಾರಾಶಿಗೆ ಪಂಚಮ ಶನಿ ಕಾಟ ಅನ್ನುವಂಥದ್ದು ಮುಗಿದಿದೆ. ಆರನೇ ಮನೆ ಗೋಚಾರದಲ್ಲಿ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡತಕ್ಕಂಥದ್ದು. ಹಾಗಾಗಿ ಧನ ಲಾಭ ತುಲಾರಾಶಿಯವರಿಗೆ ಶನಿ ಪರಮಾತ್ಮನಿಂದ ಉಂಟಾಗತ್ತೆ. ಆರ್ಥಿಕವಾದಂತಹ ಅಭಿವೃದ್ಧಿ, ಯಾಕೆಂದ್ರೆ ಅವನು ಕರ್ಮಕಾರಕ. ಮಾಡುವಂತಹ ಕೆಲಸದಲ್ಲಿ ಪ್ರಮೋಷನ್ ಇರ್ಬೋದು, ಇನ್ಕ್ರಿಮೆಂಟ್ ಇರ್ಬೋದು, ಮತ್ತು ನಿಮಗೆ ಮಾಡುವಂತಹ ಯಾವುದೇ ವ್ಯಾಪಾರ ವ್ಯವಹಾರದಲ್ಲಿ ಧನಲಾಭ ಅನ್ನುವಂಥದ್ದನ್ನು ಕೊಡ್ತಾ ಹೋಗ್ತಾನೆ. ಸಕ್ಸಸ್ಫುಲ್ ಲೈಫು ಶನಿ ಪರಮಾತ್ಮನಿಂದ ತುಲಾರಾಶಿಯವರಿಗೆ ಸಿಗತ್ತೆ. Because ತುಲಾರಾಶಿ ಅಧಿಪತಿ ಶನಿ ಪರಮಾತ್ಮನಿಗೆ ಮಿತ್ರ. ಸೊ ಹಾಗಾಗಿ ಶುಕ್ರ ಶನಿಯ ಕಾಂಬಿನೇಷನ್ ಎಕ್ಸ್ಟ್ರೀಮ್ ಗುಡ್ ವರ್ಕ್ ಆಗತ್ತೆ. ನಿಮಗೆ ಒಂದು ಉತ್ತಮವಾದಂತಹ ಆರ್ಥಿಕ ಲಾಭ ಇರುವಂತಹ ಜೀವನ ಈ ತಿಂಗಳು ಜುಲೈ ತಿಂಗಳಿನಲ್ಲಿ ಪ್ರಾಪ್ತವಾಗತ್ತೆ.
ಇನ್ನು ನಿಮ್ಮದೇ ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಮತ್ತು ಅಷ್ಟಮಾಧಿಪತಿ ಶುಕ್ರ ಎಂಟನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಯೋಚನೆ ಮಾಡುವಂಥದ್ದು ಬೇಡ. ಬಾಧಕಾಧಿಪತಿ ಸ್ವಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿದ್ದಾನೆ. ಹಾಗಾಗಿ ಯೋಚನೆಯನ್ನು ಮಾಡೋದು ಬೇಡ. ಒಳ್ಳೊಳ್ಳೆ ಶುಭ ವಾರ್ತೆಯನ್ನು ಕೇಳ್ತೀರಿ. ಒಂದು ಉದಾಹರಣೆಗೆ ಮಕ್ಕಳು ಒಳ್ಳೆಯ ಸಾಧನೆಯನ್ನು ಮಾಡಿದ್ದೇನೆ ಅನ್ನುವಂಥದ್ದು, ಅಥವಾ ಉದ್ಯೋಗ ಸಿಕ್ಕಿದೆ ಅನ್ನುವಂಥದ್ದು, ಪ್ರಮೋಷನ್ ಆಯಿತು ಅನ್ನುವಂಥದ್ದು, ಇನ್ಕ್ರಿಮೆಂಟ್ ಆಯಿತು ಅನ್ನುವಂಥದ್ದು, ಅಥವಾ ನಿಮ್ಮ ಯಾವುದೋ ಒಂದು ಹೆಲ್ಡಪ್ ಆಗಿರ್ತಕ್ಕಂತಹ ವಿಚಾರಗಳು ನಿಮಗೆ ಶುಭ ವಾರ್ತೆಯನ್ನು ತಂದುಕೊಡ್ತಕ್ಕಂಥದ್ದು. ಅಂದರೆ ಆ ಹೆಲ್ಡಪ್ ಮುಗಿದಿದೆ, ಮುಂದೆ ಉತ್ತಮವಾದಂತಹ ಜೀವನ ಸಿಗತ್ತೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಬರುತ್ತೆ. ಉತ್ತಮವಾದಂತಹ ಶುಭ ವಾರ್ತೆಯನ್ನು ಕೇಳುವಂತಹ ಯೋಗ ಎಂಟನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರ ತುಲಾರಾಶಿಯವರಿಗೆ ತಂದುಕೊಡ್ತಾನೆ. ಇನ್ನು ಏಕಾದಶ ಸ್ಥಾನಾಧಿಪತಿ ಅಂದರೆ ಲಾಭಾಧಿಪತಿ ಆಗಿರ್ತಕ್ಕಂತಹ ರವಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ಭಾಗ್ಯಸ್ಥಾನ ಅಂತ ಹೇಳುತ್ತೇವೆ ಒಂಬತ್ತನೇ ಮನೆಯ. ಬಟ್ ರವಿ ಒಂಬತ್ತನೇ ಮನೆಯಲ್ಲಿದ್ದಾಗ ಏನು ಫಲವನ್ನು ಕೊಡಬಹುದು? ಸ್ವಲ್ಪ ಭಯದ ವಾತಾವರಣ ಇರುತ್ತೆ. ಎಲ್ಲವೂ ನೀವು ಅಂದುಕೊಂಡಂಗೆ ಆಗ್ತಾ ಇದ್ದರೂ ಕೂಡ ಏನೋ ಒಂದು ದುಗುಡ ದುಮ್ಮಾನ, ಆ ಆ ಕ್ಷಣಕ್ಕೆ ಆಗೋಲ್ವೇನೋ ನನಗೆ, ನಾನು ಇದರಲ್ಲಿ ಸೋತ್ಬಿಡ್ತೀನೇನೋ ಅನ್ನುವಂತಹ ಒಂದು ಹಿಂದೇಟು ಹಾಕುವಂತಹ ಮನೋಭಾವನೆ ತುಲಾರಾಶಿಯವರಿಗೆ ಒಂಬತ್ತನೇ ಮನೆಯ ಸೂರ್ಯನಿಂದಾಗಿ ಬರುತ್ತೆ, ರವಿಯಿಂದಾಗಿ ಬರುತ್ತೆ. ಅವನು ಲಾಭಾಧಿಪತಿಯಾಗಿದ್ದರೂ ಭಾಗ್ಯದಲ್ಲಿದ್ದಂತಹ ಸಂದರ್ಭದಲ್ಲಿ ಸ್ವಲ್ಪ ಭಯದ ವಾತಾವರಣ ನಿಮ್ಮನ್ನು ಕಾಡುತ್ತೆ. ಹಾಗಾದರೆ ಏನು ಮಾಡ್ಕೋಬೇಕು? ಆದಿತ್ಯ ಹೃದಯ ಮಂತ್ರಗಳನ್ನು ಓದಿಕೊಳ್ಳಬೇಕು. ಆದಿತ್ಯ ಹೃದಯ ಮಂತ್ರ ನಿಮಗೆ ವಿಶೇಷವಾದಂತಹ ಯಶಸ್ಸನ್ನು ಕೊಡುವಂತಹ ಒಂದು ಸ್ಥಾನ. ಅದೇ ರೀತಿಯಾಗಿ ನೋಡಿ, ಅಲ್ಲೇ ಇರ್ತಾನ ಸೂರ್ಯ ಅಂತ ಕೇಳಿದ್ರೆ ಇಲ್ಲ, ಒಂಬತ್ತನೇ ಮನೆಯಿಂದ ಹತ್ತನೇ ಮನೆಗೆ ಹೋಗ್ತಾನೆ. ಅಲ್ಲಿ ಬುಧಾದಿತ್ಯ ಯೋಗವಾಗತ್ತೆ. ತುಂಬ ಉತ್ತಮವಾದಂತಹ ಪೊಸಿಷನ್ ಬುಧಾದಿತ್ಯ ಯೋಗ. ಆಗ ಧನ ಲಾಭವನ್ನು ಕೊಡ್ತಾನೆ. ಯಾವಾಗ ಹೋಗ್ತಾನೆ? ಜುಲೈ ಹದಿನಾರನೇ ತಾರೀಕು ತನ್ನ ಸ್ಥಾನವನ್ನು ಬದಲಾವಣೆ ಮಾಡಿದಂತಹ ಸಂದರ್ಭದಲ್ಲಿ, ಹತ್ತನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಧನ ಲಾಭವನ್ನು ಕೊಡ್ತಾನೆ. ಅತ್ಯಂತ ಹೆಚ್ಚು ಯಶಸ್ಸು, ಶುಭ ವಾರ್ತೆ, ಶುಭ ಫಲ ಅನ್ನುವಂಥದ್ದು ಸಿಗತ್ತೆ. ಸೊ ತುಲಾರಾಶಿಯವರಿಗೆ ಬುಧಾದಿತ್ಯ ಯೋಗ ಅನ್ನುವಂಥದ್ದು ಎಕ್ಸ್ಟ್ರೀಮ್ ಗುಡ್ ವರ್ಕ್ ಆಗತ್ತೆ. ಹಾಗಾದ್ರೆ ತುಲಾರಾಶಿಯವರಿಗೆ ಜುಲೈ ತಿಂಗಳು ಹೇಗಿದೆ ಅಂತ ಕೇಳಿದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಭಾಗಶಃ ಚೆನ್ನಾಗಿದೆ ಅಂತಲೇ ಅಂದುಕೊಳ್ಳಬೇಕಾಗತ್ತೆ. ಇನ್ನು ತೃತೀಯಾಧಿಪತಿ ಮತ್ತು ಷಷ್ಠಮಾಧಿಪತಿ ಆಗಿರ್ತಕ್ಕಂತಹ ಗುರು ಒಂಬತ್ತನೇ ಮನೆಯಲ್ಲಿದ್ದಾನೆ, ಭಾಗ್ಯದಲ್ಲಿದ್ದಾನೆ, ಸಂಪತ್ತನ್ನ ಕೊಡ್ತಾನೆ, ಯಶಸ್ಸನ್ನ ಕೊಡ್ತಾನೆ, ಜಯವನ್ನ ಕೊಡ್ತಾನೆ ಅನ್ನುವಂಥದ್ದು ಶತಸಿದ್ಧ. ಸಂಪತ್ತು ಒಂದೇ ಬರುತ್ತೆ, ಹೂಡಿಕೆ ಮಾಡಿ ಇನ್ಕ್ರಿಮೆಂಟು ಆಗತ್ತೆ ಅನ್ನುವಂಥದ್ದು ಉದ್ಯೋಗ ವ್ಯಾಪಾರದಲ್ಲಾದರೆ, ಉದ್ಯೋಗದಲ್ಲಿ ಇನ್ಕ್ರಿಮೆಂಟು, ವ್ಯಾಪಾರದಲ್ಲಿ ಧನಲಾಭವಾದರೆ ಹೂಡಿಕೆ ಎನ್ನುವಂಥದ್ದು ಶೇರ್ ಮಾರ್ಕೆಟ್ಗಳಲ್ಲಿ ನಿಮಗೆ ಲಾಭವಾಗತ್ತೆ. ನಿಸ್ಸಂದೇಹವಾಗಿ ಹೂಡಿಕೆಯನ್ನು ಮಾಡಿ ಜಯವಾಗುವಂತಹ ಸಾಧ್ಯತೆಗಳಿವೆ. ಹಾಗಂತ ಹೇಳ್ಬಿಟ್ಟು ನಿಮ್ಮ ಲಿಮಿಟ್ ಮೀರಿ ಮಾಡೋಕ್ಕೆ ಹೋಗಬೇಡಿ. This not gambling. Gambling ಅಲ್ಲ ಅದು. ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಥವಾ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನು ಮಾತ್ರ ನಾವು ಹೂಡಿಕೆಯನ್ನು ಮಾಡಬೇಕು ಅನ್ನುವಂಥದ್ದು ತಿಳಿಸುತ್ತೆ. Because ತುಲಾ ರಾಶಿಯ ಆ್ಯಂಬ್ಲಮ್ಮೇ ಹೇಳುತ್ತೆ ತಕಡಿ. ಬ್ಯಾಲೆನ್ಸಿಂಗ್ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಒಂದು ಕಡೆ ಜಾಸ್ತಿ ಭಾರ ಹಾಕಿದ್ರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ ಅಥವಾ ಅದು ಅದು ಫೇರ್ ಅಲ್ಲ ಅನ್ನುವಂಥದ್ದು ನಿಮಗೆ ಗೊತ್ತಿದ್ದಂತಹ ಸಂದರ್ಭದಲ್ಲಿ ನೀವೇನು ಮಾಡ್ತೀರಿ, ಎರಡೂ ಕಡೆ ಬ್ಯಾಲೆನ್ಸ್ ಮಾಡಕ್ಕೆ ನೋಡ್ತೀರಿ. That is called ತಕ್ಕಡಿ. ಹಾಗಾಗಿ ತುಲಾ ರಾಶಿಯವರಿಗೆ ಆ ಬ್ಯಾಲೆನ್ಸಿಂಗ್ ನೇಚರ್ ಇರುತ್ತೆ, ಇರಬೇಕು. ಅದು ಈ ಒಂದು ಉತ್ತಮವಾದಂತಹ ಗುರುವಿನಿಂದ ಅದು ಪ್ರಾಪ್ತವಾಗುತ್ತೆ. ಒಂಬತ್ತನೇ ಮನೆಯಲ್ಲಿ ಗುರು ಇದ್ದಾಗ, ತೃತೀಯಾಧಿಪತಿ ಮತ್ತು ಸಾಧಕಾಧಿಪತಿ ಆಗಿರ್ತಕ್ಕಂತಹ ಗುರು ಒಂಬತ್ತನೇ ಮನೆಯಲ್ಲಿದ್ದಾಗ ಸಂಪತ್ತು, ಧನಲಾಭ, ಧನಯೋಗ ಅನ್ನುವಂಥದ್ದು, ಧನಪ್ರಾಪ್ತಿ ಅನ್ನುವಂಥದ್ದು ನಿಮಗೆ ಲಭ್ಯವಾಗತ್ತೆ ಮತ್ತು ಶುಭ ಫಲವನ್ನು ನೀಡುತ್ತೆ. ಒಂಬತ್ತು ಮತ್ತು ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ಕರ್ಮಸ್ಥಾನದಲ್ಲಿದ್ದಾನೆ. ಇದು ಕೂಡ ಉತ್ತಮವಾದಂತಹ ಫಲ. ಮಹಾವಿಷ್ಣು ಹತ್ತನೇ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಲಕ್ಷ್ಮೀ ಅನುಗ್ರಹ ಪ್ರಾಪ್ತವಾಗುತ್ತೆ. ಲಕ್ಷ್ಮೀ ಕಟಾಕ್ಷ, ಧನಲಾಭಕ್ಕೆ ಯಾವ ಕೊರತೆಯೂ ಉಂಟಾಗೋದಿಲ್ಲ. ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ತುಲಾರಾಶಿಯವರು ಹತ್ತನೇ ಮನೆಯಲ್ಲಿರ್ತಕ್ಕಂತಹ ಬುಧನಿಂದ ಪ್ರಾಪ್ತ ಮಾಡಿಕೊಳ್ತೀರಿ. ಆಗಲೇ ಹೇಳಿದೆ ನಾನು, ಬುಧಾದಿತ್ಯ ಯೋಗ ಉಂಟಾಗತ್ತೆ. Because Ravi ಮತ್ತು ಬುಧನ ಕಾಂಬಿನೇಷನ್ನು ಜುಲೈ ಹದಿನಾರನೇ ತಾರೀಕು ನಂತರದಲ್ಲಿ ಒಂದು ದ್ವಿತೀಯಾರ್ಧದಲ್ಲಿ ಅನದರ್ ಫಿಫ್ಟೀನ್ ಡೇಸ್ ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡುತ್ತೆ ಮತ್ತು ಗ್ರೋತ್ ಆಗತ್ತೆ, ಧನಲಾಭ, ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತೀರಿ. ಹಣ ಒಂದು ಬಂತು ಅಂದ್ರೆ ನಿಮ್ಮನ್ನು ಯಾರೂ ತಡೆಯೋಕ್ಕಾಗಲ್ಲ. Because ನಿಮಗೆ ಹೇಗೆ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ಕೋಬೇಕು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ. ಆಗಲೇ ಹೇಳಿದ್ನಲ್ವಾ, ಬ್ಯಾಲೆನ್ಸಿಂಗ್ ಅಂತ, ಆ ನೇಚರ್ ನಿಮ್ಮಲ್ಲಿ ಇರುತ್ತೆ. ಮತ್ತು ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿ, ಎರಡನೇ ಮನೆ ಮತ್ತು ಏಳನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಕುಜ ಏಕಾದಶ ಶುಭ ಸ್ಥಾನದಲ್ಲಿ, ಲಾಭಸ್ಥಾನದಲ್ಲಿದ್ದಾನೆ. ದ್ರವ್ಯ ಲಾಭವಾಗತ್ತೆ. ವಸ್ತು ವಾಹನಗಳನ್ನ ಕೊಂಡ್ಕೊಳ್ತೀರಿ, ಒಡವೆ ಆಭರಣಗಳನ್ನ ಕೊಂಡ್ಕೊಳ್ತೀರಿ, ವಸ್ತ್ರಗಳನ್ನ ಕೊಂಡ್ಕೊಳ್ತೀರಿ, ಗ್ಯಾಜೆಟ್ಸ್ಗಳನ್ನ ಕೊಂಡ್ಕೊಳ್ತೀರಿ. ಇದೆಲ್ಲ ನಿಮಗೆ ಸಂತೋಷವನ್ನ ಕೊಡುತ್ತೆ ಮತ್ತು ಅದು ಯುಟಿಲೈಸ್ ಆಗತ್ತೆ. ನಿಮಗೊಂದು ಅರ್ನಿಂಗ್ ಸೋರ್ಸ್ಗೆ ಅದು ಹೆಲ್ಪ್ಫುಲ್ ಆಗಿರುತ್ತೆ. ಆ್ಯಂಡ್ ಕುಜನ ಜೊತೆ ಕೇತು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಕುಜ ಮತ್ತೆ ಕೇತು, ಕೇತುಂ ಕುಲಸ್ಯ ಉನ್ನತಿಂ, ನಿಮಗೆ ಮನೆಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥವನು ಕೇತು ಆಗಿದ್ದಾನೆ. ಕುಜ ಭೂಮಿ ಯೋಗವನ್ನು ಕೊಡ್ತಕ್ಕಂಥವನಾಗಿದ್ದಾನೆ. ಸ್ವಂತ ಮನೆ ಮಾಡೋ ಯೋಗ ಇದೆ. ಪ್ರಾಪರ್ಟಿ ಅಸೆಟ್ಸ್ಗಳನ್ನ ಕೊಂಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಪ್ರಾಪರ್ಟಿ ಕೊಂಡ್ಕೊಳ್ತೀರಿ, ಒಂದು ಅಸೆಟ್ ಆಗತ್ತೆ. ಸೊ ಇದೆಲ್ಲ ಕೂಡ ನಿಮಗೆ ಶುಭ ಫಲ ಇರ್ತಕ್ಕಂಥದ್ರಿಂದ ತುಲಾ ರಾಶಿಯವರಿಗೆ ಜುಲೈ ತಿಂಗಳು ಶುಭವ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶುಭ ಅಂತ ಹೇಳ್ಬೋದು ನಿಸ್ಸಂದೇಹವಾಗಿ. ಹಾಗೂ ಹಾಗ ಆದಾಗ್ಯೂ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂದ್ರೆ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಳಿ, ನಾಗನ ಆರಾಧನೆ ಮಾಡ್ಕೊಳ್ಳಿ. ಇದು ನಿಮಗೆ ತುಂಬಾ ಅತ್ಯವಶ್ಯಕ. ನಾಗಮೂಲ ಮಂತ್ರಗಳನ್ನ ಹೇಳ್ಕೊಳ್ಳಿ, ಅಥವಾ ಓಂ ನಮೋ ನಾಗದೇವಾಯ ನಮಃ ಅಂತ ಹೇಳ್ಕೊಳ್ಳಿ, ನವನಾಗ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಸರ್ಪ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್, ಸರ್ಪ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗತ್ತೆ, ನಿಮಗೆ ಶುಭ ಜೀವನ ಅನ್ನುವಂಥದ್ದು, ಶುಭ ಫಲ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನಮ್ಮಲ್ಲೊಂದಷ್ಟು ಜನ ಇದ್ದಾರೆ, ಗುರುಗಳೇ ನೀವು ಹೇಳಿದ್ ನನಗೆ ಯಾವುದೂ ಆಗಲಿಲ್ಲ, ನೀವು ಸುಳ್ಳು ಹೇಳ್ತೀರಿ, ಅಥವಾ ನಿಮ್ಗೆ ಗೊತ್ತೇ ಇಲ್ಲ, ನೀವು ಬರೀ ಪ್ರತಿ ತಿಂಗಳು ಬಂದು ನಮಗೆ ಮೋಸ ಮಾಡ್ತೀರಿ ಅನ್ನೋ ಮಟ್ಟಕ್ಕೆ ಮಾತನಾಡ್ತವರಿದ್ದಾರೆ. ಹಾಗಿದ್ದಂತಹ ಸಂದರ್ಭದಲ್ಲಿ ನಿಮಗೆ ಈ ನಾನು ಹೇಳಿದಂತಹ ಶುಭ ಫಲ ಸಿಗಲಿಲ್ಲ ಅಂತ ನಿಮ್ಮ ಜಾತಕದಲ್ಲಿ ಏನೋ ಸಮಸ್ಯೆ ಇದೆ, ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನೇರವಾಗಿ ಬಂದು ನೀವು ನನ್ನನ್ನು ಕಾಣಬೇಕಾಗತ್ತೆ. ಇಷ್ಟೆಲ್ಲ ಹೇಳಿದ ಮೇಲೆ ನಿಮ್ಗೊಂದು ಅನ್ಸುತ್ತೆ, ನೀವು ಸುಮ್ಮನೆ ಸುಳ್ಳು ಹೇಳ್ತೀರಿ, ಸುಮ್ ಸುಮ್ಮನೆ ನಮ್ಮನ್ನು ಹತ್ತಿಸ್ತೀರಿ, ನೀವು ಹೇಳಿದ ಯಾವುದೂ ನನ್ನ ಜೀವನದಲ್ಲಿ ನಡೆದಿಲ್ಲ ಅನ್ನುವಂತಹ ಒಂದಷ್ಟು ಮೊದಲೇ ಅವರು ನಿರಾಸಕ್ತಿದಾಯಕವಾಗಿರ್ತಕ್ಕಂತಹ ಜೀವನವನ್ನು ಮಾಡ್ಕೊಂಡಿರ್ತಕ್ಕಂಥವ್ರು. ಅವ್ರಿಗೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲ, ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಹಾಗಾಗಿ ಎಲ್ಲದ್ದೂ ಕೆಟ್ಟದ್ದು, ಎಲ್ಲೂ ಹೇಳುವುದೆಲ್ಲ ಕೆಟ್ಟದ್ದು, ಯಾವುದೂ ಆಗೋದಿಲ್ಲ ಅನ್ನುವಂತಹ ಮೊದಲೇ ಹೆಲ್ಪ್ಲೆಸ್ ಆಗಿ ಇದ್ದುಬಿಟ್ಟಿದ್ದಾರೆ. ಅಂಥವ್ರಿಗೆ ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಇಷ್ಟೆಲ್ಲ ಗೋಚಾರದಲ್ಲಿ ಶುಭ ಫಲಗಳಿದ್ರೂ ಕೂಡ ನಿಮಗದು ಸಿಕ್ಕಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿಕೊಳ್ಳಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ತುಲಾ ರಾಶಿಯವರಿಗೆ ಜುಲೈ ತಿಂಗಳು ಶುಭವಾಗಲಿ, ಶುಭ ಫಲ ನಿಮ್ಮದಾಗಲಿ, ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ದು ದೂರವಾಗಲಿ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ ಜುಲೈ ಎರಡು ಸಾವಿರದ ಇಪ್ಪತ್ತೈದು ತುಲಾ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.